ನಮಸ್ತೆ ಕರ್ನಾಟಕ. ಇವರು ಧನ್ಯಕುಮಾರ್, ನಮ್ಮ ಸಮನ್ವಯ ಸ್ಟಾರ್ಸ್ ತಂಡದ ಮುಖ್ಯ ಆಟಗಾರ. ಈ ಒಂದು HPL season 4ನ ಒಂದು ಆವೃತ್ತಿಯಲ್ಲಿ ಅತಿ ಹೆಚ್ಚು ಅಂಕೆಯಲ್ಲಿ ಸೇಲಾದ, ಹರಾಜು ಪ್ರಕ್ರಿಯೆಯಲ್ಲಿ ಸೇಲಾದ ಒಬ್ಬ ಆಟಗಾರ ಅಂದರೆ ನಮ್ಮ ತಂಡದ ಆಟಗಾರ. 430 ಪಾಯಿಂಟ್, 1000 ಪಾಯಿಂಟಲ್ಲಿ 430 ಪಾಯಿಂಟನ್ನು ಈ ಆಟಗಾರರಿಗೆ ಕೊಡಲಾಗುತ್ತೆ. ನಮ್ಮ ಸಮನ್ವಯ ಸ್ಟಾರ್ಸ್ ತಂಡ ಈ ಆಟಗಾರನನ್ನು ಖರೀದಿ ಮಾಡಿರುತ್ತೆ. ಹಾಗೆಯೇ ಈ ಒಂದು HPL season 4ನಲ್ಲಿ ಸಂದೀಪ್ ಎಡಗುಡ್ಡೆ ಅವ್ರನ್ನ 440 ಪಾಯಿಂಟ್ಗೆ ತಗೊಂಡಿದ್ದಾರೆ. ಎರಡನೇ ಅತಿ ಹೆಚ್ಚು ಅಂಕಿಯಲ್ಲಿ ಖರೀದಿಯಾದ ಆಟಗಾರ ಧನ್ಯಕುಮಾರ್ ಅವರು. ನಮ್ಮ ತಂಡಕ್ಕೆ ಇವರು ಬಹು ಮುಖ್ಯವಾದ ಆಟಗಾರ. ಬೌಲಿಂಗ್ ಹಾಗೂ ಬ್ಯಾಟಿಂಗಲ್ಲಿ ಯಶಸ್ವಿ ಪ್ರದರ್ಶನವನ್ನು ಕಳೆದ 4 ಸೀಸನ್ನಲ್ಲಿ ತಂದುಕೊಟ್ಟಿದ್ದಾರೆ. ಈ ಆಟಗಾರರ ಒಂದು ಆಟ ಯಾವ ಥರ ಇರುತ್ತೆ ಅನ್ನೋದು ಇವತ್ತು ನಾನು ನಿಮ್ಮೊಂದು ಸಣ್ಣ ಚಿತ್ರನ ಇಡ್ತೀನಿ ಮುಂದೆ ಮ್ಯಾಚ್ ಸ್ಟಾರ್ಟ್ ಆದಾಗ, ಅವಾಗ ನೋಡಿ. ತುಂಬ ಧನ್ಯವಾದ.